ಸರ್ವೆ ಮಾಡಿದ್ರೆ ವಕ್ಫ್ ಬೋರ್ಡ್ ಇದೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅವ್ರ ಹತ್ರ, ವಿಂಡ್ಸರ್ ಮ್ಯಾನರ್ ಇದೆ, ಎಲ್ಲ ಇದೆ. ಆ ಸರ್ವೆ ಮಾಡೋಕ್ಕೂ ಕೂಡ ವಕ್ಫ್ ಬೋರ್ಡ್ ದುಡ್ಡು ಕೊಡಂಗಿಲ್ಲ.
ಅವ್ರ ಬಾಯಿ ಚಪಲಕ್ಕೋಸ್ಕರ ಏನೇನೋ ಹೇಳ್ತಾರೆ, ಯಾರ ಮೇಲೆ ಯಾವ ರೀತಿ ಮಾತಾಡ್ಬೇಕು ಗೊತ್ತಿಲ್ಲ ಅವ್ರಿಗೆ, ಎಲ್ ಬೇಕು ಎಲ್ಲಿ ಏನ್ ಮಾತಾಡ್ಬೇಕು ಅದು ಕೂಡ ಸರಿಯಾಗಿ ಗೊತ್ತಿಲ್ಲ.
ನಾನ್ ಬಿಡಕ್ ಇದ್ದೀನಿ, ಅವ್ರು ಬಿಡ್ತಾ ಇಲ್ಲಲ್ಲ ಸರ್. ಅವ್ರಿಗೆ ಹೇಳಿ, ನಾವೆಲ್ಲ ಟ್ಯಾಕ್ಸ್ ಕೊಡ್ತೀರಲ್ಲ, ಆ ಟ್ಯಾಕ್ಸ್ ಅಲ್ಲಿ ಇವ್ರಿಗೆ ಸರ್ವೆ ದುಡ್ಡು ಕೊಡ್ಬೇಕು. ಇದ್ಯಾವ ನ್ಯಾಯ? ಆಂಜನೇಯನ ದೇವಸ್ಥಾನ ಇತ್ತು ಅಂತ ಇಟ್ಕೊಳ್ಳಿ, ಮಾರಮ್ಮನ ದೇವಸ್ಥಾನ ಇತ್ತು, ಅವ್ರೇನ ಈ ಆಸ್ತಿ ನಂದು ಅಂತ ಹೇಳಿದ್ರೆ ನಿಮಗಿಲ್ಲ.
ವಾಫಿ ಬಾಕಿ ಆಸ್ತಿ ಕೊಟ್ಟಿದ್ರೆ ವಫ್ ಆಗ್ತೈತಿ.
ಎದ್ದೆದ್ದು ನಿಂತ್ಕೊಳ್ತಾನೆ ಇದ್ದಾರೆ.
ಯಾಕೆ ತಗೊಳ್ಳೋದು?
1995
ಏನ್ ಸಮಸ್ಯೆ?
ಅವ್ರ ಕೋರ್ಟ್ ಮುಂದೆನೆ ಹೋಗಿದ್ದಾರೆ ಅವ್ರ ಹೇಳಿಕೆಗಳಿಗೋಸ್ಕರ, ಅವರ ಒಂದು ಕೀಳಮಟ್ಟದ ಹೇಳಿಕೆಗೋಸ್ಕರ ಕೋರ್ಟ್ಗೆ ಹೋಗಿದ್ದಾರೆ.
ನೀವು ಮಾತಾಡೋ ಶಿವಣ್ಣ, ಮಾತಾಡು.
ಹೋಗ್ಲಿ ಹೋಗ್ಲಿ ಹೋಗ್ಲಿ,
ಕೋರ್ಟ್ ಮುಂದೆ ಹೋಗ್ಬೇಕಾಯ್ತು. ಸುಮ್ಮನೆ ಅವ್ರ ಬಾಯಿ ಚಪಲಕ್ಕೋಸ್ಕರ ಏನೇನೋ ಹೇಳ್ತಾರೆ, ಯಾರ ಮೇಲೆ ಯಾವ ರೀತಿ ಮಾತಾಡ್ಬೇಕು ಗೊತ್ತಿಲ್ಲ ಅವ್ರಿಗೆ, ಎಲ್ ಬೇಕು ಎಲ್ಲಿ ಏನ್ ಮಾತಾಡ್ಬೇಕು ಅದು ಕೂಡ ಸರಿಯಾಗಿ ಗೊತ್ತಿಲ್ಲ. ಸ್ವಲ್ಪ ತಿಳ್ಕೊಂಡು ಮಾತಾಡ್ಬೇಕು. ತಾವೆಲ್ಲ ಹಿರಿಯರಿದ್ದೀರಾ, ದೊಡ್ಡವರಿದ್ದೀರಾ, ಸರಿಯಾಗಿ ಮಾತಾಡಿ.
ಸ್ಕ್ವಾಶ್ ಆಗಿದೆ, ರಾಹುಲ್ ಗಾಂಧಿ ಹಾಕಿದ್ದು ಸ್ಕ್ವಾಶ್ ಆಗಿದೆ. ಅವ್ರು ಏನಾದ್ರು ಪಾಪ ಕೋರ್ಟ್ ಕೇಳ್ಯಾರ ಇಲ್ಲ ಗೊತ್ತಿಲ್ಲ.
ಈಗ ಸಬ್ಜೆಕ್ಟ್ ಬರೋಣ.
ಈಗ ನೀವು ಯಾಕ್ರಿ ಆರೋಗ್ಯ ಬಗ್ಗೆ
ಸಬ್ಜೆಕ್ಟ್ ರಾಹುಲ್ ಗಾಂಧಿ ಎಲ್ಲ ಮಾಡ್ತಾರೆ ಈಗ. ನೀವು
ಅವ್ರು ಮಾತಾಡ್ಲಿ,
ಒಂದು ವಾರ
ಅವ್ರು ಮಾತಾಡಕತ್ತಾರ, ತಾವು ಕೊಡ್ರಿ ಸರ್, ತಾವು ಮಾತಾಡಿ
ನೀವು
ಯಾರ ಬಗ್ಗೆ ಏನ್
ಸರ್,
ಎಲ್ಲ ವಾಪ್ಗೆ ಮಾತಾಡಕತ್ತೀರಿ, ರಾಹುಲ್ ಗಾಂಧಿಗೆ
ಮಾತಾಡ್ಬೇಕು ತಿಳ್ಕೋಬೇಕು ಮೊದ್ಲು.
ಈಗ
ತಾವು ಮಾತಾಡಿ, ತಾವು ಮಾತಾಡಿ.
ಮಾತಾಡಕತ್ತೀರೋ?
ನಾವು ದಿನೇಶ್ ಗುಂಡೂರಾವ್ ಅವರು ಮಾತಾಡ್ಲಿ, ಅದಕ್ಕೆಲ್ಲ
ಈಗ ಅದನ್ನ ಮತ್ತೆ ಅದನ್ನ ರಿಪೀಟ್ ಮಾಡ್ತೀರಿ, ಅವ್ರು ಮತ್ತೆ ಹೇಳ್ತಾರ. ನೀವು ಅದನ್ನ ಬಿಟ್ಟು ಬಿಡ್ರಿ, ಹೋಗ್ಲಿ. ಈಗ ಸಬ್ಜೆಕ್ಟಿಗೆ ಬರ್ರಿ.
ನಾನ್ ಬಿಡಕ್ ಇದ್ದೀನಿ, ಅವ್ರು ಬಿಡ್ತಾ ಇಲ್ಲಲ್ಲ ಸರ್. ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ.
ಬಿಡ್ರಿ, ಈಗ ನೀವು ನಿಮ್ ವಿಷಯಕ್ಕೆ ಬರ್ರಿ, ವಿಷಯಕ್ಕೆ ಬರ್ರಿ ನೀವು.
ಸರ್, ತಪ್ಪು ಮಾಹಿತಿ ಕೊಡ್ಬೇಡ್ರಿ, ಎಲ್ಲರೂ ಕೇಳ್ತಾರೋ. ತಪ್ಪು ಮಾಹಿತಿ ಕೊಡ್ಬೇಡ್ರಿ, ಮಾತಾಡ್ಲಿ ಅವ್ರು. ತಪ್ಪು ಮಾಹಿತಿ ಯಾಕೆ ಕೊಡ್ಬಾರ್ದು?
ಕುತ್ಕೊಳ್ರಿ, ಕುತ್ಕೊಳ್ರಿ,
1995ನೇ ಇಸ್ವಿಯಲ್ಲಿ, ಯಾಕೆಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಇವೆಲ್ಲ ಅಂತ ಹೇಳಿದ್ರೆ, ಈ ಬದಲಾವಣೆ ಮಾಡಿರೋದ್ರಿಂದನೇ ಇವತ್ತು ರೈತರು ಸಾವಿನೋವಿನ ಮಧ್ಯೆ ಎಣಗ್ತಾ ಇರೋದು. ಈ ಆಕ್ಟ್ಗಳ ಬದಲಾವಣೆ ಏನಾಯ್ತು, ಅದರಿಂದಾನೇ ಇವತ್ತು ರೈತರಿಗೆ ಅನ್ಯಾಯ ಆಗ್ತಾ ಇರೋದು, ಮಠ ಮಂದಿರಗಳಿಗೆ ಅನ್ಯಾಯ ಆಗ್ತಾ ಇರೋದು, ಫಾರೆಸ್ಟ್ ಜಮೀನಿಗೆ ಅನ್ಯಾಯ ಆಗ್ತಾ ಇರೋವಂಥದ್ದು.
ಯಾಕೆ ಮಠ ಮಂದಿರ್ಗೆ ಯಾಕೆ ಮಠ ಮಂದಿರ್ಗೆ ತಗೊಂಡ್ರೆ
ಅದಕ್ಕೋಸ್ಕರ
ಯಾರು
ಕೂತ್ಕೊಳ್ರಿ. ಅವ್ರು ಹೇಳಿದ್ರೆ ಹೇಳಕ್ ಬಿಡ್ರಿ ಅವ್ರೀಗ,
ಮಠ ಮಂದಿರ ಯಾಕೆ ರೈತರು ಯಾಕೆ ಹೇಳ್ತಾರೋ?
ಮೈಸೂರು
ಅವ್ರಿಗೆ ಹೇಳಕ್ ಬಿಡ್ರಿ.
ಮಠ ಮಂದಿರ ಮತ್ತು ರೈತರು ಯಾಕೆ ತಗೊಂಡ್ಬರ್ತಾರೋ?
ಸರ್ಕಾರ ಉತ್ತರ ಕೊಡುವಾಗ ಎಲ್ಲವನ್ನು ಪರಿಗಣಿಸಿ ಹೇಳ್ತದೆ, ಉತ್ತರ ಕೊಡ್ತಾರೆ. ನೀವು ಕೂತ್ಕೊಳ್ರಿ, ಅವ್ರು ಹೇಳಕ್ ಬಿಡ್ರಿ ಅವ್ರೀಗ. ಸರ್ ತಾವು ಕೂತ್ಕೊಳ್ಳಿ ಸರ್, ಹೇಳ್ತಾರೆ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ಕೂತ್ಕೊಳ್ರಿ.
ಅವ್ರ ಪಕ್ಷದ ಚೀಫ್ ವಿಪ್ ಹೇಳ್ರಿ, ಅವ್ರ ಪಕ್ಷದ ಚೀಫ್ ವಿಪ್ ಹೇಳ್ರಿ, ಕುಂಡ್ರಿ ಅಂದ್ರೆ ಅವ್ರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರ ಪಾಳೆ ಬಂದಾಗ ಅವ್ರು ಮಾತಾಡ್ಲಿ.
ಇಲ್ಲ, ತಪ್ಪು ಮಾಹಿತಿ ಕೊಟ್ಟಿದ್ದವ್ರು ಕೇಳುದಿಲ್ಲ ಸರ್.
ಇಲ್ಲ, ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ನಿಮಗೆ ಹೇಳಕತ್ತಾರೆ.
ನಾವು ತಪ್ಪು ಮಾಹಿತಿ ಕೊಟ್ಟಿದಂದ್ರೆ ಕೇಳುದಿಲ್ಲ.
ಅಲ್ಲ, ಅವ್ರು ಮಾತಾಡುವಾಗ ನೀವು ಆಮೇಲೆ ಉತ್ತರ ಕೊಡ್ತಾರೆ, ಕೂತ್ಕೊಳ್ರಿ ನೀವು.
ರೈತರ ಸಂಬಂಧ ಮಠ ಮಂದಿರ ಸಂಬಂಧ ಬರ್ತೈತಿ ಅದ್ರೊಳಗೆ.
ಮಠಕ್ಕೆ ಸಂಬಂಧಪಟ್ಟಂಗೆ ನೋಟಿಸ್ ಕೊಟ್ಟಿದ್ದಾರೆ, ಮಠಕ್ಕೆ ಸಂಬಂಧಪಟ್ಟಂಗೆ ನೋಟಿಸ್ ಕೊಟ್ಟಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಅವರು ದಾಖಲೆಗಳು ಅವರೆಲ್ಲ ದಾಖಲೆಗಳು ಕೇಳ್ತಾ ಇದ್ದಾರೆ, ದಾಖಲೆ ಕೊಡ್ತೀನಿ ನಾನು ದಾಖಲೆಗಳು ಕೊಡ್ತೀನಿ.
ಎಲ್ಲ ನೋಟಿಸ್ ಕೊಡ್ಲಿಲ್ಲ, ತೋರಿಸಿ ನೋಟಿಸ್ ಎಲ್ಲ ಕೊಟ್ಟಿದ್ದಾರೋ ತೋರಿಸಿ, ದಾಖಲೆ ತೋರಿಸಿ, ದಾಖಲೆಗಳು ಕೊಡಿ ಸರ್.
ಅವ್ರು ಏನೇನ್ ದಾಖಲೆ ಕೇಳ್ತಾ ಇದಾರೋ ಅಷ್ಟು ದಾಖಲೆ ಕೊಡ್ತೀನಿ, ಈಗಲೇ ಕೊಡ್ತೀನಿ, ನಾನು ಇಲ್ಲೇ ತಂದಿದ್ದೀನಿ ದಾಖಲೆಗಳೆಲ್ಲ ಕೊಡ್ತೀನಿ.
ಕೊಡಿ ಕೊಡಿ ದಾಖಲೆ
ಆ
ಆಯ್ತು ಆಯ್ತು,
ನೋಡೋಣ.
ದಾಖಲೆಗಳು ಬೋಗಸ್ ಆದ್ರೆ ನನ್ನ ಮೇಲೆ ಏನ್ ಬೇಕೋ ಕೇಸ್ ಹಾಕಿ, ಇಲ್ಲ ಅಲ್ಲಿ ನಿಲ್ಸಿ ನನ್ನ ಮೇಲೆ ಏನ್ ಮಾನ ಏನೋ
ಮಾತಾಡ್ರಿ. ಇಲ್ಲೇನು ಏನ್ ಮಾತಾಡ್ತೀರಿ?
ಕಟ್ಕಟೆಯಲ್ಲಿ ನಿಲ್ಸಿ ನಂದೇನು ಇಲ್ಲ, ದಾಖಲೆ ತಂದಿದ್ದೀನಿ, ಎಲ್ಲ ಇದೆ ಇಲ್ಲಿ, ಕೊಡ್ತೀನಿ. ಸಾವಧಾನ ಇರಬೇಕು.
ಸರಿ ಸರಿ.
ನಾನು ಯಾಕೆ ಈ ಬದಲಾವಣೆ ಆಯ್ತು ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಯಾವ್ಯಾವ ಕಾನೂನನ್ನ ಮಾಡಿ ಇವತ್ತು ಅನ್ಯಾಯ ಮಾಡ್ತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ನಾನು ಹೇಳಕ್ಕೆ ಆ ಕಾನೂನು ಹೇಳ್ಬೇಕಲ್ಲ. ಅದಕ್ಕೋಸ್ಕರ 1995ರಲ್ಲಿ ಸನ್ಮಾನ್ಯ PV Narasimha Rao ಅವರು ಪ್ರಧಾನಮಂತ್ರಿಗಳು ಆಗಿದ್ದಾಗ ಸಂದರ್ಭದಲ್ಲಿ ಅವರು ಒಂದು ಆಕ್ಟ್ ಅನ್ನ ತಂದ್ರು. ಆಕ್ಟ್ ಏನು ಅಂತ ಹೇಳಿದ್ರೆ, ಅವ್ರಿಗೆ 1995ರಲ್ಲಿ ಈ ಬ್ರಿಟಿಷರು ಏನ್ ಮಾಡಿದ್ರು, ಅವರು ಸುಧಾರಣೆ ಮಾಡಕ್ಕೋಸ್ಕರ ಆಸ್ತಿ ಪರಭಾರೆ ಆಗ್ಬಾರ್ದು, ಆ ಫೈನಾನ್ಷಿಯಲ್ ಮ್ಯಾಟರ್ ಸರಿ ಇರಬೇಕು, ಆಡಿಟ್ ಆಗಬೇಕು, ಈ ದೃಷ್ಟಿಯಿಂದ ಬ್ರಿಟಿಷರು ಮಾಡಿದ್ರು. ಆದ್ರೆ ಪ್ರಧಾನಮಂತ್ರಿ ನರಸಿಂಹರಾವ್ ಅವರಾದ್ಮೇಲೆ ಅವರೇನ್ ಮಾಡಿದ್ರು, ಈ ಆಸ್ತಿ ಸ್ವಾಧೀನದ ಹಕ್ಕನ್ನು ಕೊಟ್ಬಿಟ್ರು. ಇಲ್ಲಿದೆ ಅಮೆಂಡ್ಮೆಂಟ್ 1995ನೇ ಇಸ್ವಿದು, ಈ ಇದರಲ್ಲಿ ಕೊಟ್ಟಿದ್ದಾರೆ ಅವ್ರಿಗೆ ಇಲ್ಲಿ. ಅದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅವ್ರಿಗೆ ಆಸ್ತಿ ಸ್ವಾಧೀನದ ಹಕ್ಕು ಕೊಟ್ಟರು, ಅನ್ಯ ಧರ್ಮೀಯರ ಆಸ್ತಿ ಮೇಲೂ ಹಕ್ಕು ಕೊಟ್ಟರು, ವಕ್ಫ್ ಬೋರ್ಡ್ಗೆ ಹೆಚ್ಚಿನ ಅಧಿಕಾರ ಕೊಟ್ಟರು, ಆಸ್ತಿ ಸರ್ವೆ ಸಹಿತ ಇತರ ಚಟುವಟಿಕೆಗೆ ಸರ್ಕಾರದ ದುಡ್ಡು. ಅಂದ್ರೆ ಈಗ ಈ ಸರ್ವೆ ಮಾಡ್ತಾರೆ, ಸರ್ಕಾರದ ಸರ್ವೆಗಳು ಮಾಡ್ತೀರಿ. ಯಾವ್ಯಾವ ಈಗ ನಮ್ಮ ಹಿಂದೂಗಳದ್ದು ಇದೆಯಲ್ಲ, ಇನ್ನ ನಮ್ದು ಎಲ್ಲ, ನಮ್ದು ದೇವಸ್ಥಾನದ್ದು ಎಲ್ಲ ಇದೆ. ಇಲ್ಲಿ ಸ್ಪೆಷಲ್ ಆಗಿ ಹಿಂದೆ ಏನೂ ಇರಲಿಲ್ಲ. ಸರ್ವೆ ಡಿಪಾರ್ಟ್ಮೆಂಟ್ ಅವರು ಸರ್ವೆ ಮಾಡಿಸಿ ಏನೇ ಮಾಡಿದ್ರು ಕೂಡ ಆ ದುಡ್ಡು ಸರ್ಕಾರನೇ ಕೊಡಬೇಕು. ಸ್ಪೆಷಲ್ ಆಗಿ ಒಂದು ಆರ್ಡರ್ ಇವ್ರಿಗೆ. ಸರ್ವೆ ಮಾಡಿದ್ರೆ ವಕ್ಫ್ ಬೋರ್ಡ್ ಇದೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅವ್ರ ಹತ್ರ, ವಿಂಡ್ಸರ್ ಮ್ಯಾನರ್ ಇದೆ, ಎಲ್ಲ ಇದೆ. ಆ ಸರ್ವೆ ಮಾಡಕ್ಕೂ ಕೂಡ ವಕ್ಫ್ ಬೋರ್ಡ್ ದುಡ್ಡು ಕೊಡಂಗಿಲ್ಲ. ಜನರ ಟ್ಯಾಕ್ಸ್ ಕಲೆಕ್ಟ್ ಮಾಡಿರ್ತೀರಲ್ಲ ನಾವು, ಪಬ್ಲಿಕ್ ಟ್ಯಾಕ್ಸ್ ಅಂದ್ರೆ ಎಲ್ಲಾ ಧರ್ಮದವರು, hindu, muslim, ಕ್ರಿಸ್ತ, ಜೈನ್ ಎಲ್ಲಾರು ನಾವೆಲ್ಲ ಟ್ಯಾಕ್ಸ್ ಕೊಡ್ತೀರಲ್ಲ, ಆ ಟ್ಯಾಕ್ಸ್ ಅಲ್ಲಿ ಇವ್ರಿಗೆ ಸರ್ವೆ ದುಡ್ಡು ಕೊಡ್ಬೇಕು. ಇದ್ಯಾವ ನ್ಯಾಯ? ಇದು ಅನ್ಯಾಯ ಅಲ್ವಾ?
ಸರ್ಕಾರ ದುಡ್ಡಿನಲ್ಲಿ
ಸರ್ಕಾರ ದುಡ್ಡು ಅಂದ್ರೆ ಸರ್ಕಾರದ ಅಂದ್ರೆ ಎಲ್ಲಾ ಧರ್ಮದವ್ರದ್ದು.
ಎಲ್ಲರೂ
ನೀವು ವಕ್ಫ್ ಬೋರ್ಡ್ ಅಲ್ಲೇ ಬೇಕಾದಷ್ಟು ದುಡ್ಡಿದೆ. ನಾನು ಹೇಳಿದೆ ವಿನ್ಸನ್ ಮ್ಯಾನರ್ ನಿಮ್ದೆ, ಯಾವ್ದಾನ ನಮ್ ದೇವಸ್ಥಾನ ತೋರಿಸಿ, ಯಾವ್ದಾನ 5 ಸ್ಟಾರ್ ಹೋಟ್ಲ್ ಇದೆಯಾ ಪಾಟೀಲ್ರೆ?
ಇದನ್ನ
5 ಸ್ಟಾರ್ ಹೋಟ್ಲ್ ನಮ್ಮ ಹತ್ರ ಯಾವ್ದಾನ ಇದೆಯಾ? ಯಾವುದು ಇಲ್ಲ.
ಕ್ರಿಶ್ಚಿಯನ್ ಅವ್ರ ಹತ್ರ ಇದೆಯಾ? ಯಾವುದೂ ಇಲ್ಲ. ಬೌದ್ಧರ ಹತ್ರ ಇದೆಯಾ? ಯಾವುದೂ ಇಲ್ಲ. ಪಾರ್ಸಿ ಹತ್ರ ಇದೆಯಾ? ಯಾವುದೂ ಇಲ್ಲ.
ಹೇಳ್ರಿ, ಮುಂದೆ ಹೇಳ್ರಿ ಸಾಕು.
ಅಲ್ಲ, ನಾನು ಇವ್ರಿಗೆಲ್ಲ ಇಲ್ಲ ಅಂದೆ,
ಇಲ್ಲ ಹೇಳ್ರಿ ಹೇಳ್ರಿ.
ಇವರು ಎಲ್ಲಿ ಆಕಾಶದಿಂದ ಹೇಳಿ ಬಂದ್ರ
ಆವಾಗ ಕಾನೂನು ಮಾಡಿದಾರಲ್ಲ, ಏನ್ ಮಾಡೋದು?
ಅಂದ್ರೆ ಇದು ಈ ಆಕ್ಟ್ ಮಾಡಿದ್ರಿಂದನೇ ಅವ್ರಿಗೆ ಈ ರೈತರ ಜಮೀನ್ ಮೇಲೆ ಕಣ್ಣು ಬೀಳಕ್ಕೆ, ಬೇರೆ ಜಮೀನ್ ಮೇಲೆ ಕಣ್ಣು ಬೀಳಕ್ಕೆ ಅವಕಾಶ ಆಗಿದ್ದು. ಒಂದೊಂದೇ ಈ PV Narasimha Rao ಅವರು ಅದರಲ್ಲಿ ಈ ದುಡ್ಡು ಖರ್ಚು ಮಾಡೋದ್ರ ಬಗ್ಗೆ ಹೇಳಿದ್ದೀನಿ ನಾನು ಇವಾಗ. ಇದರಲ್ಲಿ 1995 ಆ ಸೆಕ್ಷನ್ 3 ಪ್ರಕಾರ, 1995 ಸೆಕ್ಷನ್ 3 ಪ್ರಕಾರ ಯಾವುದೇ ಭೂಮಿ ಮುಸ್ಲಿಮರಿಗೆ ಸೇರಿದ್ದೆಂದು, ಇಲ್ಲಿ ಬಹಳ ಪಾಯಿಂಟ್ ಇಂಪಾರ್ಟೆಂಟ್, ಯಾವುದೇ ಭೂಮಿ ಮುಸ್ಲಿಮರಿಗೆ ಸೇರಿದ್ದೆಂದು ಭಾವಿಸಿದರೆ ಸಾಕು, ವಕ್ಫ್ ಆಸ್ತಿ ಆಗುತ್ತದೆ. ಭಾವಿಸಿದರೆ, ಅಂಡರ್ಲೈನ್, ಭಾವಿಸಿದರೆ, ಅವ್ರು ಭಾವಿಸಿದರೆ, ನಾನಲ್ಲ. ಈಗ ಯಾವುದೋ ಆಂಜನೇಯನ ದೇವಸ್ಥಾನ ಇತ್ತು ಅಂತ ಇಟ್ಕೊಳ್ಳಿ, ಮಾರಮ್ಮನ ದೇವಸ್ಥಾನ ಇತ್ತು, ಅವ್ರೇನ ಈ ಆಸ್ತಿ ನಂದು ಅಂತ ಹೇಳಿದ್ರೆ ನಿಮಗಿಲ್ಲ. ಅದು ಕೊನೆಯಲ್ಲಿ ಐತೆ, ಇನ್ನ ಐತೆ, ಇನ್ನ ಬರ್ ಆಯ್ತು.
ಅದು ವಾಕಿಫ್ ಆಸ್ತಿ ಕೊಟ್ಟಿದಂದ್ರ ವಫ್ ಆಗ್ತೈತಿ ಸರ್.
ಅದು
ಅದು ವಾಕಿಫ್ ಆಸ್ತಿ ಕೊಟ್ಟಿದಂದ್ರೆ ವಫ್ ಆಗ್ತೈತಿ.
ಎದ್ದೆದ್ದು ನಿಂತ್ಕೊಳ್ತಾನೆ ಇದ್ದಾರೆ.
ಯಾಕೆ ಮಂದಿರ ತಗೊಳ್ಳೋದು?
1995
ಏನ್ ಸಮಸ್ಯೆ ಅವ್ರು?
ಸುಳ್ಳು ಹೇಳಿದಾಗ ಅವ್ರು ಬಂದು ನಿಜ ಹೇಳ್ತಾ
ನಿಜ
ಏನ್ ಸಮಸ್ಯೆ ಅಧ್ಯಕ್ಷರೇ
ಇದಾರೆ.
ಹೇಳ್ತೇನೆ ನಾನು.
ಅವ್ರಿಗೆ?
ನೀವು ಸುಳ್ಳು ಹೇಳಿದಾಗ ಅವ್ರು ನಿಜ ಹೇಳ್ತಾ ಇದಾರೆ.
ನಾವು ಯಾಕೆ ಮಂದಿರ ಹೆಸರು ತಗೋತೀರಿ ನಾವು? ತಾವು ಮಂದಿರ ತಗೊಂಡ್ ಹೆಸರು
ಪಾಪ ಸೀಟ್
ನೀವು ಹೇಳೋದಿಲ್ಲ ನಿಜವಾದಂತ ವಿಷಯಗಳು ಹೇಳಿ.
ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾರೆ.
ಅಲ್ಲ, ಅವ್ರು ಮಾತಾಡ್ತಾರೆ.
ಕೂತ್ಕೊಂಡಿರೋ ಸೀಟಲ್ಲಿ ಏನೋ ಸಮಸ್ಯೆ ಇದೆಯಾ?
ಸುಳ್ಳು ಹೇಳಿದಾಗ ಅವ್ರು ನಿಜ ಹೇಳ್ಬೇಕಲ್ಲ ಪಾಪ.
ಇಲ್ಲ, ಯಾಕೆ ಹಿಂದೂ muslim ಮಾಡ್ತಾ ಇದ್ದಾರೋ?
ಅಲ್ಲಿ ನೋಡಿ ನೀವು, ಅವ್ರು ಯಾಕಂಗೆ ಎದ್ದು
ಇನ್ನೇನ್ ಮಾಡ್ತಾರೆ ಅವರು?
ಯಾಕೆ ಹಿಂದೂ muslim ಮಾಡ್ತಾ ಇದ್ರು?
ನಿಂತ್ಕೊಂಡಿದ್ದಾರೆ?
ನಾವು ಯಾಕೆ ದೇವಸ್ಥಾನದ ಹೆಸರು ತಗೊಳಕಿದ್ದೀರಿ?
ನೀವು ಕುತ್ಕೊಳ್ರಿ, ನೀವು ಕೂತ್ಕೊಳ್ಳಿ. ಶಿವಣ್ಣ, ನೀನು
ಯಾಕೆ ದೇವಸ್ಥಾನ ಹೆಸರು ತಗೊಳಕತ್ತೀರಿ ನೀವು? ದೇವಸ್ಥಾನ ಯಾಕೆ ಹೆಸರು ತಗೊಳಕತ್ತೀರಿ?
ಬೇರೆ ಇನ್ಯಾವ ವಿಚಾರಕ್ಕೆ ಎದ್ದೇಳಲ್ಲ ಹೀಗೆ.
ಮೊದಲನೇ ಸಾರಿ ಬಂದವರ ಗೊತ್ತಿಲ್ಲ
ತಾವು ಕುತ್ಕೊಳ್ರಿ.
ಅಧ್ಯಕ್ಷರೇ,
ಇನ್ನ 5 ನಿಮಿಷದಲ್ಲಿ
ನಮಗೆ, ಗೊತ್ತಿದೆ ಎಲ್ಲ.
ಅಧ್ಯಕ್ಷರೇ,
ಊಟಕ್ಕೆ ಹೋಗೋಣ.
ಯಾವ ತರದ್ರಿ ನೀವು?
ಎಲ್ಲ ಅವ್ರಿಗೆ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ. ಅವರೇ ನರಸಿಂಹರಾವ್ ಅವರು
ತಾವು
ದೇವಸ್ಥಾನದ ಯಾಕೆ ಹೆಸರು ತಗೊಳ್ತಾರೆ ತಾವು?
ಓದ್ಕೊಂಡ್ಲಿ ಅವ್ರು, ಓದ್ಕೊಂಡ್ಲಿ ಅವರು, ಓದ್ಕೊಂಡ್ರೆ ಗೊತ್ತಾಗ್ತದೆ.
ಬೇಡ, ತಾವು ಮಾತಾಡ್ರಿ. ಅಲ್ಲ ಆಯ್ತು,
ಇಲ್ಲ, ದೇವಸ್ಥಾನ ಯಾಕೆ ಹೆಸರು
ನಾನು ಸುಳ್ಳು ಹೇಳಿದ್ರೆ ಓದ್ಕೊಂಡ್ಲಿ.
ಯಾಕೆ ಈಗ ಹೇಳಿದಿರಲ್ಲ, ತಾವು ಹೇಳಿದಿರಲ್ಲ,
ತಗೊಳ್ಳೋದು?
ಹಾ,
ಆಯ್ತು. ಊಟಕ್ಕೆ ಅಶೋಕಣ್ಣ, ಈಗ ಈ ಸದನವನ್ನು ಮುಂದೂಡಿ ಈ 3 ಗಂಟೆಗೆ ಸದನ ಪ್ರಾರಂಭ ಮಾಡೋಣ, ಮತ್ತೆ ಚಾಲು ಮಾಡಿ.
ಡಿಸ್ಟರ್ಬ್ ಮಾಡಿಸ್ಬೇಡಿ ಅಂತ ಹೇಳಿ ಬೇಗ ಮುಗ್ದು ಹೋಗ್ತತೆ, ಇಲ್ಲಾಂದ್ರೆ ತಿರ್ಗಾ 4 ದಿನ ಆಗ್ತತೆ.
ಸತ್ಯ ಹೇಳಿದಂದ್ರೆ ಡಿಸ್ಟರ್ಬ್ ಮಾಡುದಿಲ್ಲ.